ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಇಂದ್ರಿಯ ನಿಯಾಮಕವಾದ ಆತನು ಸ್ವತಂತ್ರ. ಸಕಲ ಭೂತಗಳಲ್ಲಿಯೂ ಆತನು ಅಂತರ್ಯಾಮಿ. ಇಂದ್ರಿಯ ಸುಖಗಳನ್ನು ಅನುಭವಿಸುವವನು, ಆದರೂ ಅನಾಸಕ್ತ. ಇದನ್ನು ಅರಿತುಕೊಳ್ಳುವುದು ಬಹು ಕಷ್ಟ. ಆತನ ಮಹಿಮೆ ಅಗಾಧ, ಅಗೋಚರ. ಆದರೂ ಶುದ್ಧ ಮನಸ್ಸಿನಿಂದ ನಿರಂತರವೂ ಆತನನ್ನು ಭಜಿಸುವವರು ಆತನ ಲೀಲೆಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲರು. ಅಯ್ಯ ಮುನಿಗಳೇ, ನೀವು ಅಂಥ ಭಗವದ್ಭಕ್ತರಾದ್ದರಿಂದ ನೀವು ಧನ್ಯರೇ ಸರಿ. ಭಕ್ತಿಯ ವಿಚಾರವನ್ನು ಕುರಿತು ನಾನು ಹೇಳುತ್ತಿರುವುದು ಹೊಸದೇನೂ ಅಲ್ಲ. ಭಗವಂತನಾದ ವ್ಯಾಸ ಮಹರ್ಷಿಯು ವೇದ ಸಮಾನವಾದ ಭಾಗವತದಲ್ಲಿ ಇದನ್ನು ಸವಿಸ್ತಾರವಾಗಿ ವಿವರಿಸಿರುವನು. ಅದನ್ನೇ ತನ್ನ ಮಗನಾದ ಶುಕಮುನಿಗೆ ಬೋಧಿಸಿದನು. ಶುಕಮುನಿಯು ಇದನ್ನು ಪ್ರಾಯೋಪವೇಶ ಮಾಡಿ ಗಂಗೆಯ ಮಧ್ಯದಲ್ಲಿ ಕುಳಿತಿದ್ದ ಪರೀಕ್ಷಿತ ಮಹಾರಾಜನಿಗೆ ಬೋಧಿಸಿದನು. ಆ ಸಮಯದಲ್ಲಿ ನಾನು ಅಲ್ಲೇ ಕುಳಿತಿದ್ದರಿಂದ ಶುಕಮುನಿಯು ಅನುಗ್ರಹದಿಂದ ನನಗಿದು ಲಭ್ಯವಾಯಿತು. ಸಂಸಾರ ಎಂಬ ಕಗ್ಗತ್ತಲಿಗೆ ಸಿಕ್ಕಿ ಜ್ಞಾನವೆಂಬ ಕಣ್ಣು ಕಾಣದಂತಾಗಿರುವ ಜನರ ಉದ್ಧಾರಕ್ಕಾಗಿ ಈ ಭಾಗವತ ಎಂಬ ಸೂರ್ಯನು ಹುಟ್ಟಿದ್ದಾನೆ ಎಂದು ಹೇಳಿದನು. ಸೂತ ಪುರಾಣಿಕನ ನುಡಿಗಳಿಂದ ನೆರೆದಿದ್ದ ಋಷಿಗಳೆಲ್ಲ ಸಂತೋಷವಾಯಿತು. ಅವರು ಭಾಗವತ ಕಥೆಯನ್ನು ಕೇಳಲು ಸಿದ್ಧರಾದರು. ಅವರಲ್ಲಿ ಹಿರಿಯವನಾದ ಶೌನಕ ಋಷಿಯು ಪುರಾಣಿಕನನ್ನು ಕುರಿತು, ಸೂತಮುನಿ, ಈ ಭಾಗವತ ಕಥೆ ಯಾವಾಗ ಹುಟ್ಟಿತು, ಎಲ್ಲಿ ಹುಟ್ಟಿತು, ಏಕೆ ಹುಟ್ಟಿತು, ವ್ಯಾಸಮುನಿ ಇದನ್ನು ಯಾರ ಪ್ರೇರಣೆಯಿಂದ ರಚಿಸಿದ? ಅದರಲ್ಲಿ ಇನ್ನೊಂದು ಸಂದೇಹ ನನಗೆ. ಶುಕನು ಮಹಾಯೋಗಿ, ಬ್ರಹ್ಮಜ್ಞಾನಿ, ಮಾಯೆಗೆ ಸಿಕ್ಕದ ಮಹಾಮಹಿಮ. ಆತನು ಸಮಚಿತ್ತನೆಂದು ಪ್ರಸಿದ್ಧನಾಗಿದ್ದಾನೆ. ಒಮ್ಮೆ ಆತನು ನಗ್ನನಾಗಿ ಓಡಿ ಹೋಗುತ್ತಿರುವಾಗ ವ್ಯಾಸರು ಆತನನ್ನು ಹಿಂಬಾಲಿಸಿದರಂತೆ. ದಾರಿಯಲ್ಲಿದ್ದ ಒಂದು ಕೊಳದಲ್ಲಿ ಅಪ್ಸರ ಸ್ತ್ರೀಯರು ಜಲಕ್ರೀಡೆಯಾಡುತ್ತಿದ್ದರಂತೆ. ಯುವಕನಾದ ಶುಕಮುನಿಯು ಬೆತ್ತಲೇ ಇದ್ದರೂ ಆ ಹೆಣ್ಣುಗಳು ಆತನನ್ನು ಕಂಡು ನಾಚಿಕೆ ಪಡಲಿಲ್ಲವಂತೆ.
ಆದರೆ ಮುದುಕನಾಗಿ ವಸ್ತ್ರಗಳನ್ನು ಧರಿಸಿದ್ದ ವ್ಯಾಸರನ್ನು ಕಂಡು ನಾಚಿಕೆಯಿಂದ ಬೇಗ ಬೇಗ ತಮ್ಮ ಬಟ್ಟೆಗಳನ್ನು ಸುತ್ತಿಕೊಂಡರಂತೆ. ವ್ಯಾಸರು ಹೀಗೇಕೆ ಎಂದು ಅವರನ್ನು ಕೇಳಿದಾಗ, ಅಯ್ಯ ಮಹರ್ಷಿ, ಹೆಣ್ಣು ಗಂಡೆಂಬ ಭೇದ ನಿನಗಿದೆ, ಶುಕನಿಗೆ ಇಲ್ಲ ಎಂದರಂತೆ. ಇಂಥ ಶುಕಮುನಿ ಪರೀಕ್ಷಿತರಾಜನಿಗೆ ಭಾಗವತ ಕಥೆಯನ್ನು ಹೇಳಿದುದು ಹೇಗೆ? ಆತನು ಮನೆಗೆ ಬರುವವನೇ ಅಲ್ಲ, ಬಂದರೂ ಕ್ಷಣ ಮಾತ್ರ, ಮನೆಯನ್ನು ಪವಿತ್ರಗೊಳಿಸಲು ಮಾತ್ರ ನಿಲ್ಲುವವನೇ ಹೊರತು ಭಿಕ್ಷಕ್ಕೆ ಕೂಡ ನಿಲ್ಲುವವನಲ್ಲ. ಇಂಥವನು ರಾಜನ ಹತ್ತಿರಕ್ಕೆ ಬಂದು ನಿಧಾನವಾಗಿ ಈ ಕಥೆಯನ್ನೆಲ್ಲ ಹೇಗೆ ಹೇಳಿದ? ಇದಲ್ಲದೆ ಪರೀಕ್ಷಿತ ರಾಜ ಮಹಾಸೂರ ಧರ್ಮಪರ, ಆತನು ಪ್ರಾಯೋಪವೇಶ ಮಾಡಿದದೇಕೆ ಎಂದು ಪ್ರಶ್ನೆ ಮಾಡಿದನು. ಶೌನಕ ಋಷಿಯ ಪ್ರಶ್ನೆಗೆ ಉತ್ತರ ಕೊಡುತ್ತಾ ಸೂತ ಪುರಾಣಿಕರು, ಅಯ್ಯ ಋಷಿಗಳೇ ಕೇಳಿರಿ. ದ್ವಾಪರಯುಗದ ಕಡೆಯ ಭಾಗದಲ್ಲಿ ಪರಾಶರ ಸತ್ಯವತಿಯರ ಮಗನಾಗಿ ವ್ಯಾಸನೆಂಬ ಹೆಸರಿನಿಂದ ಮಹಾವಿಷ್ಣು ಅವತರಿಸಿದನು. ಆತನು ಒಂದು ದಿನ ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿ ಧ್ಯಾನ ಮಗ್ನನಾಗಿ ಏಕಾಂತದಲ್ಲಿ ಕುಳಿತಿರುವಾಗ ಜಗತ್ತಿನಲ್ಲಿ ನಡೆಯುವ ಧರ್ಮ ಸಾಂಕರ್ಯ, ಜನರಲ್ಲಿ ನೆಲೆಸಿರುವ ನಾಸ್ತಿಕತೆ, ಅಧರ್ಮ ಬುದ್ಧಿ, ಅವರ ಅಲ್ಪಾಯುಸ್ಸು ಇವುಗಳ ಕಡೆ ಆತನ ಮನಸ್ಸು ಹರಿಯಿತು. ಆತನು ಲೋಕಹಿತಕ್ಕೆ ಯಾವುದು ಅಗತ್ಯ ಎಂಬುದನ್ನು ಆಳವಾಗಿ ಆಲೋಚಿಸಿ ಒಂದಾಗಿದ್ದ ವೇದವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದನು. ಇದು ಸಾಲದೆಂದು ಐದನೇ ವೇದವೆಂದು ಕರೆಯುವ ಮಹಾಭಾರತವನ್ನು 18 ಪುರಾಣಗಳನ್ನು ರಚಿಸಿದನು. ಆದರೂ ಆತನ ಮನಸ್ಸಿಗೆ ಶಾಂತಿ ಉಂಟಾಗಲಿಲ್ಲ. ಆತನು ತನ್ನಲ್ಲಿ ತಾನೇ, ನಾನು ವೇದಗಳನ್ನು ಕಲಿತೆ, ಗುರುಗಳ ಸೇವೆ ಮಾಡಿದೆ, ಅಗ್ನಿಯನ್ನು ಪೂಜಿಸಿದೆ, ವೇದಗಳನ್ನು ವಿಭಾಗ ಮಾಡಿದುದು ಸಾಲದೆ ಸ್ತ್ರೀ ಶೂದ್ರರು ಕೂಡ ಸಕಲ ಧರ್ಮಗಳನ್ನು ಅರ್ಥ ಮಾಡಿಕೊಳ್ಳಲೆಂದು ವೇದದ ಅರ್ಥವನ್ನೆಲ್ಲ ಭಾರತದಲ್ಲಿ ಪ್ರಕಟಗೊಳಿಸಿದೆ. ಆದರೂ ನನ್ನ ಜೀವ ಶಾಂತಿಗೊಂಡಿಲ್ಲ. ನನಗೆ ಆತ್ಮಜ್ಞಾನ ಬಂದಂತೆ ಕಾಣುವುದಿಲ್ಲ. ಬಹುಶಃ ನಾನು ಭಾಗವತ ಧರ್ಮವನ್ನು ಚೆನ್ನಾಗಿ ಪ್ರತಿಪಾದಿಸಿಲ್ಲವೋ ಏನೋ ಎಂದು ಚಿಂತಿಸಿದನು. ಆ ವೇಳೆಗೆ ಸರಿಯಾಗಿ ನಾರದ ಮಹರ್ಷಿ ಅಲ್ಲಿ ಪ್ರತ್ಯಕ್ಷನಾದನು. ವ್ಯಾಸಮುನಿಯು ಆತನನ್ನು ಭಕ್ತಿಯಿಂದ ಪೂಜಿಸಿ ಉಪಚರಿಸಿದನು. ಇದರಿಂದ ಸಂತೋಷಗೊಂಡ ನಾರದನು ವ್ಯಾಸಮುನಿಯನ್ನು ಕುರಿತು, ಅಯ್ಯ, ಸಕಲ ಧರ್ಮವನ್ನು ತಿಳಿದವನು ನ್ಯಾಯವಾಗಿ ಆತ್ಮಾನಂದವನ್ನು ಅನುಭವಿಸುತ್ತಾ ಸುಖವಾಗಿರಬೇಕು. ಆದರೆ ನಿನ್ನ ಮುಖ ಚಿಂತೆಯನ್ನು ಚೆಲ್ಲುತ್ತಿದೆ, ಇದಕ್ಕೆ ಕಾರಣ ಏನು ಎಂದು ಕೇಳಿದನು. ಆಗ ವ್ಯಾಸನು, ಸ್ವಾಮಿ, ನೀವು ಹೇಳುವುದು ನಿಜ. ನನ್ನ ಮನಸ್ಸಿಗೆ ಏಕೋ ಶಾಂತಿ ಇಲ್ಲ. ತ್ರಿಕಾಲಜ್ಞಾನಿಗಳಾದ ನೀವೇ ಇದಕ್ಕೆ ಕಾರಣವನ್ನು ಪರಿಹಾರವನ್ನು ಹೇಳಬೇಕು ಎಂದು ಕೇಳಿಕೊಂಡನು. ಆಗ ನಾರದನು, ಅಯ್ಯ, ನೀನು ವಾಸುದೇವನ ಚರಿತ್ರೆಯನ್ನು ಇನ್ನೂ ಬರೆದಿಲ್ಲವಲ್ಲವೇ? ಆದ್ದರಿಂದಲೇ ನಿನಗೆ ಈ ಚಿಂತೆ. ಈಶ್ವರನಿಗೆ ಮೆಚ್ಚುಗೆಯಾಗದ ಜ್ಞಾನ, ಧರ್ಮ, ಶಾಸ್ತ್ರ ಇವೆಲ್ಲವೂ ವ್ಯರ್ಥ. ಈಗ ನಿನ್ನ ಮನಸ್ಸು ಲೋಕದ ಜನರ ಉದ್ಧಾರದ ಕಡೆ ತಿರುಗಿರುವುದರಿಂದ ನೀನು ಧನ್ಯ. ನಿನ್ನ ಜ್ಞಾನ ಈಗ ಸಾರ್ಥಕವಾಯಿತು.
ನೀನು ಬ್ರಹ್ಮನಿಷ್ಠ, ಸತ್ಯವಾದಿ, ಪವಿತ್ರಾತ್ಮ. ನಿನ್ನ ಯೋಗ ದೃಷ್ಟಿಯಿಂದ ಭಗವಂತನ ಲೀಲೆಗಳನ್ನೆಲ್ಲ ಕಂಡು ಅವುಗಳನ್ನು ವರ್ಣಿಸುವವನಾಗು. ಮಹಾಭಾರತವೇ ಮೊದಲಾದ ಗ್ರಂಥಗಳಲ್ಲಿ ನೀನು ಭಗವಂತನ ಚರಿತ್ರೆಯನ್ನು ಬಣ್ಣಿಸದೆ ಧರ್ಮವನ್ನು ಮಾತ್ರ ನಿರೂಪಿಸಿದೆ. ಇದರಿಂದಲೇ ನಿನ್ನ ಮನಸ್ಸಿಗೆ ಶಾಂತಿ ಇಲ್ಲ ಎಂದು ಹೇಳಿದನು. ನಾರದನು ಭಗವಂತನ ಲೀಲಾವರ್ಣನೆಯ ಮಹತ್ತನ್ನು ವಿಸ್ತಾರವಾಗಿ ವಿವರಿಸಿ ಅದರ ಕಥನ ಶ್ರವಣಗಳ ಫಲ ಬರಬೇಕಾದರೆ ಸತ್ಸಂಗ ಅಗತ್ಯವೆಂದನು. ಇದಕ್ಕೆ ತಾನೇ ಸಾಕ್ಷಿ ಎಂದು ಹೇಳಿ ತನ್ನ ಪೂರ್ವಜನ್ಮ ವೃತ್ತಾಂತವನ್ನು ಸುವಿಸ್ತಾರವಾಗಿ ನಿರೂಪಿಸಿದನು. ಅಯ್ಯ, ಪೂರ್ವಜನ್ಮದಲ್ಲಿ ನಾನೊಬ್ಬ ದಾಸಿಪುತ್ರ. ಚಿಕ್ಕಂದಿನಲ್ಲೇ ನನ್ನನ್ನು ಒಬ್ಬ ಋಷಿಗಳ ಸೇವೆಗಾಗಿ ನೇಮಿಸಿದರು. ನಾನು ಭಕ್ತಿಯಿಂದ ಅವರ ಸೇವೆ ಮಾಡುತ್ತಿರಲು ಋಷಿಗಳು ಸಂತೋಷಗೊಂಡು ತಾವು ತಿಂದು ಮಿಕ್ಕುದನ್ನನ್ನೇ ಕೊಟ್ಟು ಅನುಗ್ರಹಿಸಿದರು. ಅವರ ಈ ಪ್ರಸಾದವನ್ನು ತಿಂದು ನನ್ನ ಪಾಪಗಳೆಲ್ಲವೂ ದೂರವಾದವು. ಮನಸ್ಸು ಭಗವಂತನ ಭಜನೆಯಲ್ಲಿ ಆಸಕ್ತವಾಯಿತು. ಋಷಿಗಳು ಹೇಳುತ್ತಿದ್ದ ಭಗವಂತನ ಚರಿತ್ರೆಯನ್ನು ಕೇಳಿ ಕೇಳಿ ನನ್ನ ಮನಸ್ಸು ಆನಂದದಿಂದ ತುಂಬಿತು. ನಾನು ಈ ದೇಹವಲ್ಲ, ಪರಬ್ರಹ್ಮನೇ ನಾನು ಎಂಬ ವಿವೇಕ ಉದಿಸಿತು. 4 ತಿಂಗಳು ಆ ಋಷಿಗಳ ಸೇವೆಯನ್ನು ಎಡೆಬಿಡದೆ ನಡೆಸುವಷ್ಟರಲ್ಲಿ ನನ್ನ ಭಕ್ತಿ ದೃಢವಾಯಿತು. ನನ್ನ ಈ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಋಷಿಗಳು ಬಹು ಸಂತೋಷಪಟ್ಟು ತಾವು ಅಲ್ಲಿಂದ ಬೇರೊಂದೆಡೆಗೆ ಹೋಗುವ ಮುನ್ನ ಅತ್ಯಂತ ರಹಸ್ಯವಾದ ಜ್ಞಾನಶಾಸ್ತ್ರವನ್ನು ನನಗೆ ಉಪದೇಶ ಮಾಡಿದರು. ಇದರ ಪ್ರಭಾವದಿಂದ ನಾನು ಸರ್ವಾಂತರ್ಯಾಮಿಯಾದ ಭಗವಂತನ ಮಾಯಾಮಹಿಮೆಗಳನ್ನು ತಿಳಿದುಕೊಂಡೆನು. ಸಂಸಾರಕ್ಕೆ ಕಾರಣವಾದ ಕರ್ಮವು ಭಗವಂತನಿಗೆ ಅರ್ಪಿತವಾದಾಗ ತಾಪತ್ರಯಗಳನ್ನು ದೂರ ಮಾಡುವುದೆಂಬುದನ್ನು ನಾನು ಅರಿತುಕೊಂಡೆನು. ಫಲಾಪೇಕ್ಷೆಯಿಂದ ಕರ್ಮಗಳನ್ನು ಮಾಡಿದರೆ ಆ ಫಲಗಳನ್ನು ಅನುಭವಿಸುವುದಕ್ಕಾಗಿ ಜನ್ಮವೆತ್ತಬೇಕು. ಹಾಗೆ ಜನ್ಮವೆತ್ತಿದ ಮೇಲೆ ಸಂಸಾರ ತಪ್ಪದು. ಆದ್ದರಿಂದ ಕರ್ಮದಲ್ಲಿ ಫಲಾಪೇಕ್ಷೆ ಇಡದೆ ಈಶ್ವರಾರ್ಪಿತವಾಗಿ ಅದನ್ನು ಮಾಡಬೇಕು. ಇದರಿಂದ ಈಶ್ವರನು ಸುಪ್ರೀತನಾಗುವನು. ಆತನ ಕೃಪೆಯಿಂದ ಆತ್ಮಜ್ಞಾನ ದೊರೆಯುವುದು. ಹೀಗೆ ಭಕ್ತಿಯೋಗದಿಂದ ಜ್ಞಾನವು, ಜ್ಞಾನದಿಂದ ಕರ್ಮನಾಶವೂ ಉಂಟಾಗುವುದು. ಭಗವಂತನಿಗೆ ಅರ್ಪಿಸಿ ಮಾಡುವ ಕರ್ಮವೇ ಭಕ್ತಿಗೆ ಕಾರಣವಾದ್ದರಿಂದ ಕರ್ಮವೇ ಕರ್ಮನಾಶಕ್ಕೆ ಕಾರಣವಾದಂತಾಗುತ್ತದೆ. ನನಗೆ ಹಾಗೇ ಆಯಿತು. ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡಿದ ನನಗೆ ಭಗವಂತನು ಭಕ್ತಿಯೋಗವನ್ನು ಕರುಣಿಸಿದನು. ಅಷ್ಟರಲ್ಲಿ ನನ್ನ ತಾಯಿ ಹಾವು ಕಡಿದು ಸತ್ತಳು. ಇದರಿಂದ ದಿಕ್ಕಿಲ್ಲದವನಾದ ನಾನು ಉತ್ತರ ದಿಕ್ಕನ್ನು ಹಿಡಿದು ಹೊರಟು ಅನೇಕ ಬೆಟ್ಟ, ನದಿ, ಊರುಗಳನ್ನು ಕಳೆದು ದಟ್ಟವಾದ ಒಂದು ಅರಣ್ಯಕ್ಕೆ ಬಂದೆನು. ಅಲ್ಲಿ ಹರಿಯುತ್ತಿದ್ದ ನದಿಯಲ್ಲಿ ಸ್ನಾನ ಮಾಡಿ ನೀರನ್ನು ಕುಡಿದು ಅಲ್ಲೇ ಇದ್ದ ಒಂದು ಅರಳಿ ಮರದ ಕೆಳಗೆ ಋಷಿಗಳು ಬೋಧಿಸಿದ್ದ ಮಂತ್ರವನ್ನು ಜಪಿಸುತ್ತಾ ಕುಳಿತೆನು. ಕೆಲವು ಕಾಲವಾದ ಮೇಲೆ ನನ್ನ ಹೃದಯದಲ್ಲಿ ಶ್ರೀಹರಿ ಗೋಚರಿಸಿದನು. ನನ್ನ ಆನಂದಕ್ಕೆ ಪಾರವಿಲ್ಲದಂತಾಯಿತು. ಆದರೆ ಕ್ಷಣಕಾಲವಾಗುತ್ತಲೇ ಆತನು ಕಣ್ಮರೆಯಾದನು. ನನಗೆ ಬಹು ಗಾಬರಿಯಾಯಿತು.
ದಿಗ್ಗನೆ ಮೇಲಕ್ಕೆದ್ದು ಸುತ್ತಲೂ ನೋಡಿದೆ. ಮತ್ತೆ ಮತ್ತೆ ಧ್ಯಾನ ಮಾಡಿದರೂ ಆತನ ಮೂರ್ತಿ ಗೋಚರಿಸಲಿಲ್ಲ. ನಾನು ಅಶಾಂತನಾಗಿ ಚಡಪಡಿಸುತ್ತಿರಲು ಆಕಾಶವಾಣಿಯೊಂದು ಕೇಳಿಬಂತು. ಮಗು, ನಿನ್ನ ಭಕ್ತಿ ಅಚಲವಾದ್ದು. ನೀನಿನ್ನು ಈ ಲೋಕವನ್ನು ಬಿಟ್ಟು ನನ್ನ ಸಾಮೀಪ್ಯ ಮುಕ್ತಿಯನ್ನು ಪಡೆಯುವನಾಗು. ಸೃಷ್ಟಿ ಸ್ಥಿತಿ ಲಯ ಮೂರಲ್ಲಿಯೂ ನಿನ್ನ ಸ್ಮೃತಿ ಸ್ಥಿರವಾಗಲಿ. ನಾನು ಆ ಧ್ವನಿ ಬಂದ ದಿಕ್ಕಿಗೆ ನಮಸ್ಕರಿಸಿ ಭಗವಂತನ ನಾಮಗಳನ್ನು ಹಾಡುತ್ತಾ ಸಂಚರಿಸುತ್ತಿದ್ದು ದೇಹಾವಸಾನವಾದ ಕಾಲವನ್ನು ಕಾಯುತ್ತಿದ್ದೆ. ಒಂದು ದಿನ ನನ್ನ ಭೌತಿಕ ದೇಹ ಬಿದ್ದು ಹೋಯಿತು. ನನ್ನ ಜೀವ ಬ್ರಹ್ಮನಲ್ಲಿ ಐಕ್ಯವಾಯಿತು. 4000 ಯುಗಗಳಾದ ಮೇಲೆ ಬ್ರಹ್ಮದೇವನ ಪ್ರಾಣವಾಯುಗಳಿಂದ ನಾನು ಮರೀಚಿಯೇ ಮೊದಲಾದ ನವಬ್ರಹ್ಮರು ಜನಿಸಿದೆವು. ಅಂದಿನಿಂದ ನಾನು ಬ್ರಹ್ಮಚಾರಿಯಾಗಿ ಹರಿಚರಿತ್ರೆಯನ್ನು ಗಾನ ಮಾಡುತ್ತಾ ಮೂರು ಲೋಕಗಳಲ್ಲಿಯೂ ಸಂಚರಿಸುತ್ತಿರುವೆನು. ನಾನು ನೆನೆದೊಡನೆ ಶ್ರೀಹರಿ ನನ್ನ ಹೃದಯದಲ್ಲಿ ಗೋಚರಣವಾಗುವನು. ಅಯ್ಯ ವ್ಯಾಸಮುನಿ, ನಾನು ಮೊದಲು ಕೇಳಿದಂತೆ ನೀನು ಶ್ರೀಹರಿಯ ಲೀಲೆಗಳನ್ನು ವರ್ಣಿಸಿ ಲೋಕದ ಜನರನ್ನು ಉದ್ಧರಿಸು. ನಾನಿನ್ನು ಹೋಗಿ ಬರುವೆನು ಎಂದು ಹೇಳಿ ವೀಣೆಯಲ್ಲಿ ಭಗವಂತನ ನಾಮವನ್ನು ನುಡಿಸುತ್ತಾ ಗಾಳಿಯಲ್ಲಿ ತೇಲಿ ಹೋದನು. ನಾರದನು ಅತ್ತ ಹೋಗುತ್ತಲೇ ಇತ್ತ ವ್ಯಾಸ ಮಹರ್ಷಿಯು ಸರಸ್ವತಿ ನದಿಯಲ್ಲಿ ಮಿಂದು ಸ್ನಾನ ಸಂಧ್ಯಾದಿಗಳನ್ನು ನೆರವೇರಿಸಿ ಭಕ್ತಿಯಿಂದ ಭಗವಂತನನ್ನು ಧ್ಯಾನ ಮಾಡುತ್ತಾ ಕುಳಿತನು. ಆತನ ಹೃದಯದ ಕಮಲದಲ್ಲಿ ವಿಷ್ಣು ಪ್ರತ್ಯಕ್ಷನಾದನು. ಆತನ ಜೊತೆಯಲ್ಲಿ ಮಾಯೆಯು ಭಕ್ತಿಯೋಗವು ಪ್ರತ್ಯಕ್ಷವಾದವು. ಹೀಗೆ ಹೃದಯದಲ್ಲಿ ಅವತರಿಸಿದ ಭಕ್ತಿಯೋಗವನ್ನು ಕಣ್ಣಾರೆ ಕಂಡು ಸಂತುಷ್ಟಗೊಂಡ ವ್ಯಾಸ ಮಹರ್ಷಿಯು ಭವಬಂಧನವನ್ನು ನೀಗುವ ಭಾಗವತವೆಂಬ ಭಕ್ತಿಶಾಸ್ತ್ರವನ್ನು ರಚಿಸಿ ಅದನ್ನು ವೈರಾಗ್ಯ ಮೂರ್ತಿಯಾದ ತನ್ನ ಮಗ ಶುಕನಿಗೆ ಬೋಧಿಸಿದನು. ಭಗವದ್ಭಕ್ತರಲ್ಲಿ ಅಪಾರ ಪ್ರೀತಿಯುಳ್ಳ ಶುಕಮುನಿಯು ತಾನು ಪರಮಜ್ಞಾನಿಯಾದರೂ ಭಗವಂತನ ಗುಣಗಳಲ್ಲೇ ನೆಟ್ಟ ಮನಸ್ಸುಳ್ಳವನಾಗಿ ಇದನ್ನು ಆದ್ಯಂತವಾಗಿ ಕಲಿತನು ಎಂಬುದಾಗಿ ಸೂತ ಮಹರ್ಷಿಯು ಭಾಗವತದ ಅವತರಣವನ್ನು ವಿವರಿಸಿ ಹೇಳಿದನು.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.